ಕುಡ್ಬಿಟ್ಟು ಹೋಗ್ಬಿಡೋಣ guys. So guys, finally P G ಹತ್ರ ಬಂದೆ. ಇಲ್ಲೇನೋ ವರ್ಕ್ ನಡೀತಾ ಇದೆ ಗೈಸ್. ಸೊ ಹಾಯ್ ಗೈಸ್, ಎಲ್ರಿಗೂ welcome back to my new vlog guys. Guys, ಇವತ್ತು ಕ್ಯಾಡ್ ಕ್ಲಾಸ್ ಇದೆ. ಕ್ಯಾಡ್ ಕ್ಲಾಸ್ ಇರೋದು ಒಂಬತ್ತು ಗಂಟೆಗೆ. ಈಗ ಒಂಬತ್ತುವರೆ ಆಯಿತು. ಈಗ ಎದ್ದಿದ್ದೀನಿ ನಾನು. ಇನ್ನೂ ರೆಡಿನೇ ಆಗಿಲ್ಲ, ಇನ್ನೂ ಫ್ರೆಶಪ್ಪೇ ಆಗಿಲ್ಲ. ಫ್ರೆಶಪ್ ಆಗಿ ಬರಬೇಕು. ಫ್ರೆಶಪ್ ಆಗಿ ಹೋಗೋ ಅಷ್ಟರಲ್ಲಿ ಹತ್ತು ಗಂಟೆ ಆಗುತ್ತೆ. ಏನು ಮಾಡಲಿ, ಹೋಗ್ಲಾ ಬೇಡವಾ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ನೋಡ್ತೀನಿ, ಹೋಗಿ ನೋಡ್ತೀನಿ. ಕ್ಲಾಸಲ್ಲಿ ಎಲ್ಲರೂ ಇದ್ದರೆ, ಆಲ್ರೆಡಿ ಕೂತಿದ್ರೆ ವಾಪಸ್ ಬಂದ್ಬಿಡ್ತೀನಿ. ಸುಮ್ಮನೆ ಯಾಕೆ ಬೇಕು ಅಂತ. ಮನಿ ಗೈಸ್, ರೆಡಿ ಆಗಿಬಿಟ್ಟು ಸಿಗ್ತೀನಿ ಗೈಸ್. ನಿನ್ನೆ ಬಟ್ಟೆ ವಾಶ್ಗೆ ಹಾಕಿದ್ದೆ, ಅಲ್ಲಿ ಟಾವೆಲ್ ಒಂದಿಲ್ಲ. ನಿನ್ನೆ ಬಟ್ಟೆ ವಾಶ್ಗೆ ಹಾಕಿದ್ದೀನಿ. ಸ್ವಲ್ಪ ಅದನ್ನು ಹೋಗಿ ಟಾವೆಲ್ ಅದನ್ನು ಆರಿದಾವ ಇಲ್ಲ ನೋಡ್ಕೊಂಬರ್ಬೇಕು ಗೈಸ್. ಆರಿದ್ರೆ, ಟಾವೆಲ್ ಆರಿದ್ರೆ ತೊಗೊಂಬಂದು ಸ್ನಾನಕ್ಕೆ ಹೋಗ್ಬಿಡ್ತೀನಿ. ಆರಿಲ್ಲ ಅಂದರೆ ಮುಗೀತು, ಹೋಗಲ್ಲ ಇವತ್ತು. ಟಾವೆಲ್ ಇಲ್ಲ ಅಂದರೆ ಹೆಂಗೆ guys? Towel towel sorry towel. ನಾವೆಲ್ಲ ನಮ್ಮ ಉತ್ತರ ಕರ್ನಾಟಕ ಸೈಡೆಲ್ಲ ಟಾವೆಲ್ ಟಾವೆಲ್ ಅಂತೀವಿ. ಟಾವೆಲ್ ಟಾವೆಲ್ ಊಟ ತೊಗೊಂಬರೋಣ ಬನ್ನಿ ಗೈಸ್. ಗೈಸ್, ಇನ್ನೂ ತಿಂಡಿ ಬೇರೆ ಮಾಡಿಲ್ಲ. ಎಷ್ಟೊತ್ತಾಗುತ್ತೋ ಟೈಮ್ ಗೊತ್ತಿಲ್ಲ ಗೈಸ್. ಹೋಗ್ಬೇಕೀಗ. ಹೋಗ್ಲಾ ಬೇಡವಾ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಏನು ಮಾಡೋಣ ಗೈಸ್? ಅದು ಬೇರೆ ಕ್ಯಾಡು ಇನ್ನೊಂದು ಮಾಡಿಲ್ಲ ಆಗಿಲ್ಲ ಅಂತೆ. ಯೋಚನೆ ಮಾಡ್ತಾ ಇದ್ದೀನಿ. ನೋಡೋಣ ಏನಾಗುತ್ತೆ. ಜಾಸ್ತಿ ಟೈಮ್ ಆದರೆ ಹೋಗಲ್ಲ, ಟೈಮ್ ಆಗಲಿಲ್ಲ ಅಂದರೆ ಹೋಗ್ತೀನಿ. ಬನ್ನಿ, ಟಾವೆಲ್ ಟಾವೆಲ್ ತೊಗೊಂಬಂದು ಹೋಗ್ಬಿಡೋಣ. ಬಿಸಿಲು ಬೇರೆ ಸಖತ್ತಾಗಿ ಹೊಡಿತಾ ಇದೆ. ಟಾವೆಲ್ ಆರಿತ್ತು ಅನಿಸುತ್ತೆ. ಹೋಗಿ ತಗೊಂಡು ಸ್ನಾನ ಮಾಡ್ಬಿಡೋಣ ಗೈಸ್. ಏನಿದು ಟೆರೆಸ್ನ ಪರಿಸ್ಥಿತಿ ಗೈಸ್? ಆಲ್ಮೋಸ್ಟ್ ಆರಿದೆ, ನೋಡೋಣ ಗೈಸ್. ಹೋಗಲ್ಲ ಗೈಸ್. ಅದು ಟಾವೆಲ್ ಟಾವೆಲ್ಲು ಇನ್ನೂ ಸ್ವಲ್ಪನೇ ಆರಿದೆ. ಇನ್ನೂ ತಿಂಡಿ ಮಾಡಿಲ್ಲ, ಸ್ನಾನ ಮಾಡಿಲ್ಲ, ರೆಸ್ಟಿಗೆ ಹೋಗಿ ಬಂದಿಲ್ಲ. ಬೇಜಾರಾಗ್ತಿದೆ. ಹುಷಾರೊಂದಿಲ್ಲ.
ಅದಕ್ಕೆ ಹೋಗಲ್ಲ ಇವತ್ತು. ನೋಡೋಣ, ಏನಾದರೂ ನೋಡೋಣ ರೂಮಲ್ಲಿ. ಬನ್ನಿ, ಈಗ ಫ್ರೆಶ್ ಅಪ್ ಫ್ರೆಶ್ ಅಪ್ ಆಗಿ ತಿಂಡಿ ತಿನ್ಕೊಂಬರೋಣ. ದೋಸೆ ಮಾಡ್ತಿದ್ದಾರೆ ಅನಿಸುತ್ತೆ, ಹೋಗಿ ದೋಸೆ ತಿನ್ಕೊಂಬರೋಣ. ಗೈಸ್, ಈಗ ತಾನೇ ತಿಂಡಿ ಮುಗಿಸ್ಕೊಂಬಂದೆ. ಈಗ ಸ್ವಲ್ಪ ಕ್ಯಾಡು ಏನಾದರೂ ನೋಡ್ಕೊಳ್ಳೋಣ ಅಂತ ಬುಕ್ ತೆಗ್ದಿದ್ದೀನಿ. ಬುಕ್ಕು ಆಗ್ಲಿಂದ ಒಂದು ಗಂಟೆಯಿಂದ ಮುಂದೆನೇ ಇದೆ, ಬರೀ ಫೋನ್ ನೋಡ್ಕೊಂಡು ಕೂತಿದ್ದೀನಿ ಗೈಸ್. ಓದೋಕ್ಕೆ ಮನ್ಸಾಗ್ತಾ ಇಲ್ಲ. ಈ ಎಕ್ಸಾಮ್ ಯಾವಾಗ ಮುಗಿಯುತ್ತೋ ಅಂತ ಕಾಯ್ತಾ ಇದ್ದೀನಿ ನಾನು. ಗೈಸ್, ಸ್ವಲ್ಪ ನೋಡಿಕೊಂಡೆ ಕ್ಯಾಡು, ಅಷ್ಟಷ್ಟು ನೋಡ್ಕೊಂಡಿದ್ದೀನಿ. ಅರ್ಥ ಆಗ್ತಿಲ್ಲ, ಆದರೂ ಸ್ವಲ್ಪ ನೋಡ್ಕೊಂಡಿದ್ದೀನಿ. ಈಗ ಮೇಲಕ್ಕೆ ಹೋಗಿ ಟವೆಲ್ ತೊಗೊಂಬಂದು ಫ್ರೆಶ್ ಅಪ್ ಆಗ್ಬೇಕು ಗೈಸ್. ಫ್ರೆಶ್ ಅಪ್ ಆಗಿ ಸಿಗ್ತೀನಿ ಮತ್ತೆ. ಮೇಲಕ್ಕೆ ಹೋಗೋಣ ಈಗ. ಮೇಲಕ್ಕೆ ಹೋಗಿ ಟವೆಲ್ ತೊಗೊಂಬರೋಣ. ಗೈಸ್, ಇವತ್ತಿನ ಕ್ಲಾಸಲ್ಲಿ ಏನೇನು ಹೇಳಿದಾರೋ ಏನೋ ಒಂದು ಗೊತ್ತಿಲ್ಲ, ನೋಡ್ಬೇಕು. ನನ್ನ ಫ್ರೆಂಡ್ ಬಂದಮೇಲೆ ಏನೇನು ಹೇಳಿದ್ರು ಅಂತ ಕೇಳ್ಕೊತೀನಿ ಗೈಸ್. ಕೇಳ್ಕೊಂಡು ನೋಡ್ಬೇಕು. ಫಸ್ಟ್ ಈಗ ಮೇಲಕ್ಕೆ ಹೋಗಿ ಟವೆಲ್ ತೊಗೊಂಬಂದು ಸ್ನಾನ ಮಾಡ್ಬಿಡೋಣ ಗೈಸ್. ಗೈಸ್, ಬಿಸಿಲು ಮಾತ್ರ ಅಲ್ಟಿಮೇಟ್ ಇದೆ ನೋಡಿ, ಫುಲ್ಲು ಬಿಸಿಲು ಆರಿರುತ್ತೆ ಅನ್ಸುತ್ತೆ. ನನ್ನ ಬಟ್ಟೆ ಗೈಸ್, ಯಾವನು ಬಾಯಿಗೆ ಒಂದೊಂದೇ ಬರುತ್ತೆ ನನಗೆ ನೋಡಿ ಗೈಸ್, ಹಿಂಗೆ ಮಾಡಿ ಇಟ್ಬಿಟ್ಟಿರ್ತಾರೆ. ಫುಲ್ ತಲೆ ಎಲ್ಲ ರೈಸ್ ಆಗ್ಬಿಡುತ್ತೆ ನನಗೆ ಹಿಂಗೆ ಮಾಡಿದ್ರೆ. ಇಲ್ಲಿ ಯಾರ್ದು ಬಟ್ಟೆ ಇಲ್ಲ, ಅಲ್ಲಿ ಯಾರ್ದಾದ್ರೂ ಇದ್ದಿದ್ರೆ ಮಾಡ್ತಾಯಿದ್ದೆ ನಾನು ವಾಪಸ್. ಗೈಸ್, ಬಟ್ಟೆ ತೊಗೊಂಡೆ, ಆಲ್ಮೋಸ್ಟ್ ಎಲ್ಲ ಆರಿದ್ದಾವೆ. ಜೀನ್ಸ್ ಒಂದು ಬಿಟ್ಟು ಗೈಸ್, ಜೀನ್ಸು ಸ್ವಲ್ಪ ದಪ್ಪ ಇದ್ದಾವೆ, ಆರೋದೇ ಇಲ್ಲ. ಅದೊಂದು ಬಿಟ್ಟಿದ್ದೀನಿ ಜೀನ್ಸ್ ಒಂದು, ಹೋಗಿ ತೊಗೊಂಬರ್ಬೇಕು ಆಮೇಲೆ. ಇನ್ನೂ ಈಗ ಹನ್ನೆರಡು ಗಂಟೆ, ಹನ್ನೆರಡು ಗಂಟೆ ಆಗ್ತಾ ಬಂತು ಈಗ. ಒಂದು ಗಂಟೆ ಅನ್ನೋಷ್ಟರಲ್ಲಿ ನೋಡ್ಬೇಕು, ಆರಿರುತ್ತೆ ಅನ್ಸುತ್ತೆ, ತೊಗೊಂಬರೋಣ. ಹೋಗಿ ಕೆಳಗಡೆ ಹೋಗ್ಬಿಟ್ಟು ಫ್ರೆಶ್ ಅಪ್ ಆಗ್ತೀನಿ ಗೈಸ್. ಸೊ ಹಾಯ್ ಗೈಸ್, ಈಗ ತಾನೇ ಫ್ರೆಶ್ ಅಪ್ ಆಗಿ ಬಂದೆ. ಫ್ರೆಶ್ ಅಪ್ ಆಗಿ ಬಂದು ಕೂತಿದ್ದೀನಿ, ಇನ್ನೂ ಊಟಕ್ಕೆ ಹೋಗಿಲ್ಲ ಗೈಸ್. ಇನ್ನು ಸ್ವಲ್ಪ ಓದ್ಬಿಟ್ಟು ಆಮೇಲೆ ಊಟಕ್ಕೆ ಹೋಗೋಣ ಅಂತ ಇನ್ನು ನೋಡ್ತಾ ಇದ್ದೀನಿ.
ಫೋನ್ ನೋಡ್ತಾ ಕೂತಿದ್ದೀನಿ ಗೈಸ್, ಬೇಜಾರಾಗ್ತಾಯಿದೆ. ಈಗ ಓದ್ಕೊಂಡು ಸ್ವಲ್ಪ, ಅದೇನು ಓದೋದಲ್ಲ, ಡ್ರಾಯಿಂಗ್ದದು ಕ್ಯಾಡ್ ಸ್ವಲ್ಪ ಡ್ರಾ ಮಾಡೋದಿರುತ್ತೆ, ಸ್ವಲ್ಪ ನೋಡಿಕೊಂಡು ಊಟ ಮಾಡಿ ಆಮೇಲೆ ಸಿಗ್ತೀನಿ ಗೈಸ್. ಗೈಸ್ ಹೊಟ್ಟೆ ಹಸಿತಾ ಇದೆ, ಊಟ ಮಾಡ್ಕೊಂಡು ಬಂದ್ಬಿಡೋಣ ಬನ್ನಿ ಗೈಸ್. ಊಟ ಮಾಡ್ಕೊಂಬಂದು ಮಲ್ಕೊಂಡ್ಬಿಡ್ತೀನಿ ಗೈಸ್. ಒಂದು ಒಂದು ಎರಡು ಗಂಟೆ ಮಲ್ಕೊಂಡು ಆಮೇಲೆ ಎದ್ದು ಏನಾದರೂ ನೋಡ್ಕೊಳ್ಳೋಣ ಅಂತ ಕ್ಯಾಡ್. ಗೈಸ್ ಈಗ ತಾನೇ ಮಲ್ಕೊಂಡಿದ್ದೆ, ಎದ್ದು ಈಗ ತಾನೇ ಟೀ ಕುಡಿಯೋಕೆ ಹೋಗಿ ಬರ್ತಾಯಿದ್ದೀನಿ ಗೈಸ್. ಟೀ ಕುಡಿಯೋಕೆ ಹೋಗ್ತಾಯಿದ್ದೀನಿ, ಬನ್ನಿ. ಟೀ ಕುಡಿಯೋಕೆ ಮನ್ಸಾಗಲ್ಲ, ನೋಡ್ತೀನಿ ಬೇರೆ ಏನಾದರೂ ತೊಗೋತೀನಿ ಅಲ್ಲಿ. ಗೈಸ್ ಬಿಸಿಲು ನೋಡಿ ಯಾವ ಪರಿ ಹೊಡಿತಾ ಇದೆ. ಜೀನ್ಸ್ ಹಾಕಿದ್ನಲ್ಲ. So guys finally P G ಹತ್ರ ಬಂದೆ. ಇಲ್ಲೇನೋ ವರ್ಕ್ ನಡೀತಾ ಇದೆ ಗೈಸ್. ಆ ಪಿ ಜಿ ಅಂತಿ ನೋಡಿ, ಬೇಕ್ರಿ ಹತ್ರ ಬಂದೆ ಟೀ ಕುಡಿಯೋಕೆ. ಗೈಸ್ ಟೀ ತಗೊಳ್ಳ ಜ್ಯೂಸ್ ತಗೊಳ್ಳ ಅಂತ ಕನ್ಫ್ಯೂಷನ್. ಜ್ಯೂಸ್ ಹೇಳ್ಬಿಡ್ತೀನಿ ಗೈಸ್, ಜ್ಯೂಸೇ ತೊಗೊಂಬಿಡೋಣ ಗೈಸ್. ಪೈನಾಪಲ್ ಜ್ಯೂಸ್ ತೊಗೊಂಡೆ, ಕುಡ್ಬಿಟ್ಟು ಹೋಗ್ಬಿಡೋಣ ಗೈಸ್. ಗೈಸ್ ಫೈನಲಿ ಜ್ಯೂಸ್ ಕುಡ್ಕೊಂಡು ಹೋಗ್ತಾ ಇದ್ದೀನಿ ಪಿ ಜಿ ಹತ್ರ. ಹೋಗ್ಬಿಟ್ಟು ಸಿಗ್ತೀನಿ ಗೈಸ್ ಪಿ ಜಿಗೆ. ಗೈಸ್ ಜೀನ್ಸ್ ಹಾಕಿದ್ನಲ್ವಾ, ನೆನಪೇ ಆಗಿಲ್ಲ, ಈಗ ನೆನಪಾಗಿದೆ. ಹೋಗಿ ತೊಗೊಂಬಂದ್ಬಿಡೋಣ ಬನ್ನಿ ಗೈಸ್. ಗೈಸ್ ಈಗ ನೆನಪಾಗ್ತಿದೆ ಗೈಸ್ ನನಗೆ, ಮಧ್ಯ ಮುಂಜಾನೆ ಮುಂಜಾನೆ ಹಾಕಿದ್ದು ಬಟ್ಟೆ ಈಗ ನೆನಪಾಗ್ತಿದೆ. ರಾತ್ರಿ ಒಂಬತ್ತುವರೆ ಆಯಿತು, ತೊಗೊಂಬರಕ್ಕೆ ಹೋಗ್ತಾ ಇದ್ದೀನಿ ಈಗ. ಗೈಸ್ ಇಲ್ಲಿದೆ ನೋಡಿ ಗೈಸ್ ನನ್ನ ಜೀನ್ಸ್ ತೊಗೊಂಡು ಹೋಗ್ಬೇಕೀಗ. ಗೈಸ್ ಬೆಂಗಳೂರು ವ್ಯೂ ಹೆಂಗೆ ಕಾಣುತ್ತೆ ಅಂತ ತೋರಿಸ್ತೀನಿ ನೋಡಿ ನಿಮಗೆ. ಬೆಂಗಳೂರಲ್ಲ ಆ್ಯಕ್ಚುಲಿ, ಇದು Bengaluru outside. So guys ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ ಗೈಸ್. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಗೈಸ್.